ಜೆಪಿ ನಗರದಲ್ಲಿ ಇಂದು ಬೈನ್ಸ್ ಹೆಲ್ತ್ ಕೇರ್ ಸಂಸ್ಥೆ ಉದ್ಘಾಟನೆ ಸಮಾರಂಭ. ಈ ಬೈನ್ಸ್ ಹೆಲ್ತ್ ಕೇರ್ ಆಸ್ಪತ್ರೆಯನ್ನು ಸಂಸದರಾದ ತೇಜಸ್ವಿ ಸೂರ್ಯರವರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟನೆ ಮಾಡಿ ದೀಪ ಬೆಳಗಿ ಆಸ್ಪತ್ರೆಯ ವೀಕ್ಷಣೆ ಮಾಡಿದರು. ನಂತರ ಆಸ್ಪತ್ರೆಯ ಕುರಿತು ಮಾಧ್ಯಮದ ಜೊತೆ ಮಾತನಾಡಿ ಆಸ್ಪತ್ರೆ ವೃಂದದವರಿಗೆ ಶುಭಾಶಯ ಕೋರಿ ಮಾಹಿತಿ ಹಂಚಿಕೊಂಡರು.
ಬೆಂಗಳೂರು ಸೌತ್ನ ಜಯನಗರದಲ್ಲಿ ಬೇನ್ಸ್ ಹಾಸ್ಪಿಟಲ್ ಇವತ್ತು ಪ್ರಾರಂಭ ಆಗ್ತಾ ಇದೆ. ಡಾಕ್ಟರ್ ಅಂಬುಜ್ ಅವರು ಮತ್ತು ರಮೇಶ್ ಅವರು ಅವರ ತಂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಲೆವರೇಜ್ ಮಾಡಿ ಅದನ್ನು ಕೋರಾಗಿಟ್ಕೊಂಡು ಒಂದು ವಿಶೇಷವಾದಂಥ ಹಾಸ್ಪಿಟಲನ್ನು ನಮ್ಮ ಭಾಗದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಪೇಷಂಟ್ ಒಳಗಡೆ ಬಂದಾಗಿನಿಂದ ಅವರು ಡಿಸ್ಚಾರ್ಜ್ ಆಗೋವರೆಗೂ ಕೂಡ ಪ್ರತಿ ಸ್ಟೆಪ್, ಪ್ರತಿ ಇಂಟರ್ವೆನ್ಷನ್ ಅದಕ್ಕೆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಒಂದು ಸಪೋರ್ಟು ಮತ್ತು ಪೇಷಂಟ್ನ ಡೇಟಾ ಕಲೆಕ್ಟ್ ಮಾಡಿ ಅದರ ಆಧಾರದಲ್ಲಿ ಕ್ಲಿನಿಕಲ್ ಡಿಸಿಷನ್ಸ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಇವರು ಕಲ್ಪಿಸಿದ್ದಾರೆ. ಬರುವಂಥ ದಿವಸಗಳಲ್ಲಿ artificial intelligence is going to make tremendous disruptions in all walks of life. ಅದರಲ್ಲಿ ವಿಶೇಷವಾಗಿ ನಮ್ಮ ಹೆಲ್ತ್ ಕೇರ್ ಸೆಕ್ಟರ್ನಲ್ಲಿ ಬಹಳ ದೊಡ್ಡ ಬೆನಿಫಿಟ್ಸ್ ನಾವು ನೋಡೋರಿದ್ದೇವೆ. ಅದನ್ನು ನಮ್ಮ ಬೆಂಗಳೂರಿಗೆ ಮತ್ತು ನಮ್ಮ ಜಯನಗರ, ಜೆ ಪಿ ನಗರದ ಈ ಭಾಗದ ಜನಕ್ಕೆ ತೆಗೆದುಕೊಂಡು ಬಂದಿರೋದಕ್ಕೆ ನಾನು ಡಾಕ್ಟರ್ ಅಂಬುಜ್ ಅವರಿಗೆ ಮತ್ತು ರಮೇಶ್ ಅವರಿಗೆ, ಅವರ ತಂಡಕ್ಕೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಈ ಸಂದರ್ಭದಲ್ಲಿ ಬೈನ್ಸ್ ಹೆಲ್ತ್ ಕೇರ್ ಸಂಸ್ಥೆಯ ವೈದ್ಯಕೀಯ ನಿರ್ದೇಶಕರಾದ ಡಾಕ್ಟರ್ ಅಂಬುಜಾ ಸಾವಂತ್, ನಿರ್ದೇಶಕರಾದ ರಮೇಶ್ ಸ್ವಾಮಿನಾಥನ್ ಹಾಗೂ ಕಲ್ಲಾ ನರಸಿಂಹ ರೆಡ್ಡಿರವರು ಉಪಸ್ಥಿತರಿದ್ದರು.
ಆಕ್ಚುಲಿ ಬೈನ್ಸ್ ಅಂದ್ರೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಈ ಒಂದು ಎ ಐ ನಾವು ಟೆಕ್ನಾಲಜಿ ತಂದಿರೋದು. ಸೊ ಇಡೀ ಇಂಡಿಯಾದಲ್ಲಿ ಮಾಡಬೇಕು ಅಂತ ಐಡಿಯಾ ಇದೆ. ಎಲ್ಲ ಜನರಿಗೂ ಅನುಕೂಲ ಆಗಲಿ ಅಂತ, ಮಿಡ್ಲ್ ಕ್ಲಾಸ್ ಇರ್ಬೋದು, ಲೋ ಕ್ಲಾಸ್ ಎಲ್ಲರಿಗೂ. ಇದರಿಂದ ಪ್ರೈಸ್ ಕಾಸ್ಟ್ ಕೂಡ ಕಮ್ಮಿ ಆಗುತ್ತೆ, ಎಲ್ಲ ಥರ ಇನ್ಫಾರ್ಮೇಷನ್ಸ್ ಸಿಗುತ್ತೆ. ಬಟ್ ಇಡೀ ಇಂಡಿಯಾದಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಇದೆ. ಬಟ್ ಫಸ್ಟ್ ನಮ್ಮ ಕರ್ನಾಟಕದಲ್ಲಿ ನಮ್ಮ ಜೆ ಪಿ ನಗರದಲ್ಲಿ ನಮ್ಗೆ ಖುಷಿ ಇದೆ. ಸೊ ತೇಜಸ್ವಿ ಸೂರ್ಯ ಬಂದು ಓಪನ್ ಮಾಡಿದ್ರು. ಸೊ ಅವ್ರು ಖುಷಿಯಿಂದ ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಮಾಡ್ತಿದೀವಿ. ಕರ್ನಾಟಕದಲ್ಲಿ ತುಂಬಾ ಯೂನಿಟ್ಸ್ ಮಾಡಬೇಕು ಅಂತ ಇದೀವಿ. ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಮ್ಗೆ ತುಂಬಾ ಖುಷಿ ಇದೆ. ಜೆ ಪಿ ನಗರಲ್ಲಿ, ಜೆ ಪಿ ನಗರ್ ಥರ್ಡ್ ಫೇಸಲ್ಲಿ ಈ ಒಂದು ಯೂನಿಟ್ ಇರೋದು. ಇದೇ ಫಸ್ಟ್ ಯೂನಿಟ್ ನಮ್ಮ ಇಂಡಿಯಾದಲ್ಲಿ. ಇನ್ನೂ ತುಂಬಾ ಯೂನಿಟ್ ಮಾಡಬೇಕು ಅಂತ ಪ್ಲಾನ್ ಇದೆ. ಸೊ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಮ್ಮ ಈ ಒಂದು ಪ್ರಯತ್ನ. ನಿಮ್ಮ ಸಹಕಾರ ನಮಗೆ ಮೇನ್ ಬೇಕು. ನೀವೆಲ್ಲರೂ ಬಂದಿದ್ರೆ ನಿಮ್ಗೆಲ್ಲ thanks to all. Thank you.
J P ನಗರದಲ್ಲಿ ಇದು ಸ್ಥಾಪನೆ ಆಗಿರುವಂತದ್ದು ಬೇನ್ಸ್ ಹೆಲ್ತ್ ಕೇರ್ ಅಂತ ಹೇಳಿ ಆ, ಇವತ್ತು ಇನಾಗ್ರೇಷನ್ ಮಾಡಿದೀವಿ ನಾವು. ಆ, ಶ್ರೀ ತೇಜಸ್ವಿ ಸೂರ್ಯ ಅವರು ಬಂದು ಇನಾಗ್ರೇಷನ್ ಮಾಡಿದ್ದಾರೆ. ಬ- ತುಂಬಾ thanks ನೀವೆಲ್ಲ ಬರಕ್ಕೆ. ಜನರಿಗೆ ಎಲ್ರಿಗೂ ಗೊತ್ತಾಗ್ಲಿ, ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೊಂದು ಆಧುನಿಕವಾದಂತ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ನಾವು ಏನು ಇಲ್ಲಿ ಮಾಡ್ತಾ ಇದೀವಿ ಅಂತ ಜನರಿಗೆ ಗೊತ್ತಾಗ್ಲಿ, ಇದ್ರದ್ದು ಹೆಲ್ಪ್ ಜನರು ತಗೊಳ್ಳಿ ಅಂತ ಹೇಳ್ಕೊಂಡು ಬಯಸ್ತಾ ಇದ್ದೀನಿ. ಎಲ್ಲರೂ ಇದ್ರದ್ದು ಲಾಭ ತಗೋಬೇಕು. ಆ, ಆ, ಜಯನಗರದಲ್ಲಿ, ಜೆ ಪಿ ನಗರದಲ್ಲಿ, ಇಡೀ ಆ, ಈ ಸೌತ್ ಬೆಂಗಳೂರಲ್ಲಿ ಬಹಳ ಡಿಫ್ರೆನ್ಸ್, ಕಾಸ್ಟ್ ವೈಸ್ ಡಿಫ್ರೆನ್ಸ್ ಬರ್ತಾ ಇದೆ ಪೇಷಂಟ್ಗೆ. ಇದು ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನ್ ಹೆಲ್ಪ್ ಮಾಡುತ್ತಂದ್ರೆ, ಕಾಸ್ಟ್ ವೈಸ್ ಆಪ್ಟಿಮೈಸೇಷನ್ಗೆ ಹೆಲ್ಪ್ ಮಾಡುತ್ತೆ. ಸರ್ಜನ್ಸ್ಗೆ ಒಂದು ಗೈಡೆನ್ಸ್ ತೋರಿಸುತ್ತೆ, ಒಂದು ಗೈಡೆನ್ಸ್ ಲೈಟ್ ಕೊಡುತ್ತೆ, ಪೇಷಂಟ್ಗೆ ಒಂದು ಐಡಿಯಾ ಕೊಡುತ್ತೆ, ಏನ್ ಮಾಡ್ತಾ ಇದೀವಿ, ಡಾಕ್ಟರ್ಸ್ ಏನು ಆಪರೇಷನ್ ಏನ್ ಮಾಡ್ತಾ ಇದ್ದಾರೆ, ಟ್ರೀಟ್ಮೆಂಟ್ ಏನ್ ಕೊಡ್ತಾ ಇದ್ದಾರೆ, ಇದ್ರ ಬಗ್ಗೆ ಮಾಹಿತಿ ಸಿಗತ್ತೆ ಇದರಲ್ಲಿ. ಸೊ ಹಂಗಾಗಿ ಇದ್ರದ್ದು ಉಪಯೋಗ ಎಲ್ಲರೂ ತಗೊಳ್ಳಿ, ಎಲ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ಬಯಸ್ತೀನಿ ಅಷ್ಟೇ. Okay, thank you, thank you. ನನ್ನ ಹೆಸರು ಡಾಕ್ಟರ್ ಅಂಬುಜ್ ಅಂತ. I am the director of medical director of Bains Health Care.
So um, my name is Ramesh Mahalingam, and um, uh, I have an A I company, you know, uh, in uh, in the U S. I lived in U S for thirty years. Uh, moved here uh, last year, and uh, we have started uh, the first India's first A I-powered hospital, and the hospital's name is Bains Healthcare. And uh, we expect to have about fifteen of these signature hospitals across the country. We are starting with Karnataka. We're very proud to start it in Karnataka. And, uh, and the unique value proposition of this hospital is that uh, the entire core of the hospital operating system will be driven and powered by artificial intelligence. Thank you.
How to, how to, how to help uh, for middle class people?
Yes. So the, the uh, why uh, A I is very important is that it brings affordable care. Today, the healthcare industry is very, very fragmented. So uh, it's very expensive for, uh, uh, for common man. And uh, we are very sure within the next twelve to fourteen months, we can bring down the cost of advanced surgeries by forty percent.
And we are able to do it with utmost standardization through artificial intelligence. So our goal is to reduce the cost of care, whether it's diagnostics, whether it is interpretation, whether it is surgeries, we want to bring the cost of care by forty percent. So we are very proud to start this, and we are, we are very happy uh, that uh, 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 Shri Tejasvi Surya could join us, and, um, and uh, we are very happy to have everybody here uh, this, on this occasion.
ತುಂಬಾ ಧನ್ಯವಾದ.